ಮಗಳು ಪ್ರೀತಿಸಿದಾತನೊಂದಿಗೆ ಓಡಿ ಹೋಗಿದ್ದರಿಂದ ಮನನೊಂದ ತಂದೆ ಊರಿಗೆ ಊಟ ಹಾಕಿಸಿ ತಿಥಿ ಕಾರ್ಯ ನೆರವೇರಿಸಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ನಾಗರಾಳ ಗ್ರಾಮದಲ್ಲಿ ಹೆತ್ತ ಮಗಳಿಗೆ ಶ್ರಾದ್ದ ಮಾಡಿ ಕರುಳ ಬಳ್ಳಿ ಸಂಬಂಧವನ್ನ ತಂದೆ ಕತ್ತರಿಸಿಕೊಂಡಿದ್ದಾರೆ. ಶಿವಗೌಡ ಪಾಟೀಲ್ ಎಂಬುವರಿಗೆ 4 ಹೆಣ್ಣು ಮಕ್ಕಳಿದ್ರು. ಕೊನೆಯ ಮಗಳು ಅದೇ ಗ್ರಾಮದ ಯುವಕನನ್ನ ಪ್ರೀತಿಸಿ ಆತನೊಂದಿಗೆ ಓಡಿ ಹೋಗಿದ್ಲು. ಮೊದಲಿಗೆ ಶಿವಗೌಡ ಅವರು ಮಗಳು ಕಾಣೆಯಾಗಿದ್ದಾಳೆ ಅಂತ ರಾಯಭಾಗ ಪೊಲೀಸ್ ಠಾಣೆಗೆ ದೂರನ್ನ ನೀಡ್ತಾರೆ. ಮಗಳು ಓಡಿ ಹೋಗಿದ್ದಾಳೆ ಎಂಬ ವಿಚಾರ ತಿಳಿದ ತಂದೆ ಮನನೊಂದಿದ್ರು. ಬಳಿಕ ನನ್ನ ಮಗಳು ನಮ್ಮ ಪಾಲಿಗೆ ಸತ್ಲು ಅಂತ ಬಂಧು ಬಳಗ ಸೇರಿದಂತೆ ಸಂಬಂಧಿಕರನ್ನ ಕರೆಸಿ ಭೋಜನ ಹಾಕಿಸಿ ಆಕೆಯ ತಿಥಿ ಕಾರ್ಯವನ್ನ ಮಾಡಿ ಮುಗಿಸಿದ್ದಾರೆ. 19 ವರ್ಷದ ತನ್ನ ಮಗಳೊಬ್ಬಳು ಬೇರೆಯೊಬ್ಬನ ಜೊತೆ ಮನೆ ಬಿಟ್ಟು ಹೋಗಿದ್ರಿಂದ ಮನನೊಂದು ತಂದೆ ತಿಥಿ ಊಟ ಹಾಕಿಸಿದ್ದಾರೆ. ಸುಷ್ಮಿತಾ ಪಾಟೀಲ್ ನಾಗರಾಳ ಗ್ರಾಮದ ನಿವಾಸಿ, ಅದೇ ಊರಿನ 29 ವರ್ಷದ ವಿಠಲ್ ಬಸ್ತವಾಡೆ ಜೊತೆ ಪರಸ್ಪರ ಪ್ರೀತಿಸಿ ಮನೆಯಿಂದ ಪರಾರಿಯಾಗಿದ್ದಾಳೆ. ಇದಕ್ಕೆ ಮನನೊಂದು ತಂದೆ ಶಿವಗೌಡ ಪಾಟೀಲ ಸಂಸ್ಕಾರ ಇಲ್ಲದ ಮಗಳು ಇವತ್ತೇ ನನ್ನ ಪಾಲಿಗೆ ಸತ್ಲು ಅಂತ ಮಾರನೇ ದಿನವೇ ತಿಥಿ ಕಾರ್ಯ ಮುಗಿಸಿ ತನ್ನ ಕರಳು ಬಳ್ಳಿ ಸಂಬಂಧವನ್ನ ಕತ್ತರಿಸಿಕೊಂಡಿದ್ದಾರೆ. ಈ ಒಂದು ಘಟನೆ ನಡೆದಿರುವಂಥದ್ದು ಅಂದ್ರೆ ಸಾಕಷ್ಟು ಪ್ರೀತಿಯಿಂದ ಅಷ್ಟು ವರ್ಷಗಳ ಕಾಲ ತಮ್ಮ ಮಕ್ಕಳನ್ನ ಪೋಷಕರು ಬೆಳೆಸಿರ್ತಾರೆ. ಆದರೆ ಯಾವುದೋ ಒಂದು ಪ್ರೀತಿಯ ಕೂಪಕ್ಕೆ ಬಿದ್ದು ಈ ರೀತಿ ಮನೆಯವರನ್ನ ತ್ಯಜಿಸಿ ಈಕೆ ಹೋಗಿರುವಂಥದ್ದು. ಇದರಿಂದ ಮನನೊಂದ ತಂದೆ ಊರಿಗೆ ಊಟ ಹಾಕಿಸಿ ತಿಥಿ ಕಾರ್ಯವನ್ನ ನೆರವೇರಿಸಿದ್ದಾರೆ. ಈ ಒಂದು ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ನಾಗರಾಳ ಗ್ರಾಮದಲ್ಲಿ ಹೆತ್ತ ಮಗಳಿಗೆ ಶ್ರಾದ್ದ ಮಾಡಿ ಕರುಳ ಬಳ್ಳಿ ಸಂಬಂಧವನ್ನ ತಂದೆ ಕತ್ತರಿಸಿಕೊಂಡಿದ್ದಾರೆ.
ಆರಾಮಾಯ್ತು, ನೀವೆಲ್ಲ ಆರಾಮದಿರಿ? ಏನು ಮಾಡಿ?
ಎಸ್, ಇನ್ನು ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಒಂದ್ ಕಡೆ ಪ್ರೀತಿಸಿದ ಮಗಳು ಅಂದ್ರೆ ಸಾಕಿ ಸಲಹಿದ ಮಗಳು ಇನ್ನೊಬ್ಬನ ಜೊತೆ ಓಡ್ ಹೋಗಿದ್ದಾಳೆ ಅಂತ ಆಕೆಯ ತಂದೆ ತಿಥಿ ಕಾರ್ಯವನ್ನ ಮಾಡಿ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಎನ್ನುವಂಥ ಒಂದು ಫೋಟೋವನ್ನ ಕೂಡ ಮಾಡಿಸಿರುವಂಥದ್ದು. ಇನ್ನೊಂದು ಕಡೆ ಯುವಕನ ಫೋಟೋ ಏನು ನೋಡ್ತಿದ್ದೀರಾ, ಈತನೊಂದಿಗೆ ಆಕೆ ಓಡಿ ಹೋಗಿರುವಂಥದ್ದು. ಇದರಿಂದ ಅಂದ್ರೆ ಮೊದಲು ಮಗಳು ಕಾಣೆಯಾಗಿದ್ದಾಳೆ ಅಂತ ಇವರು ಅನ್ಕೊಂಡಿರ್ತಾರೆ, ಆದ್ರೆ ಬಳಿಕ ಗೊತ್ತಾಗುತ್ತೆ ಆಕೆ ಪ್ರೀತಿಸಿ ನಮ್ಮನ್ನೆಲ್ಲ ಬಿಟ್ಟು ಓಡ್ ಹೋಗಿದ್ದಾಳೆ ಅಂತ. ಇದರಿಂದ ಮನನೊಂದ ತಂದೆ ನನ್ನ ಪಾಲಿಗೆ ಆಕೆ ಸತ್ಲು, ಸಂಸ್ಕಾರ ಇಲ್ಲದ ಮಗಳು, ಮನೆಯವರ ಮಾತನ್ನ ಹೆತ್ತ ತಂದೆ ತಾಯಿಯರ ಮಾತನ್ನ ಕೇಳದ ಮಗಳು ನನ್ನ ಪಾಲಿಗೆ ಸತ್ಲು ಅಂತ ಅಪ್ಪ ಆಕ್ರೋಶ ಹೊರಹಾಕಿದ್ದಾರೆ.
ಸಾಹೇಬ್ರು, ನಾವು ಬಂದೀವ್ರಿ ಮತ್ತೆ ಅದ್ರಾಗ.